ಎಲ್ಲರಿಗೂ ನಮಸ್ಕಾರ, ಜಗದೋಳ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಭಗವದ್ಗೀತೆಯ ಮೊದಲನೇ ಅಧ್ಯಾಯದ ಬಗ್ಗೆ ಮಾತಾಡೋಣ. ನೋಡಿ, ಇದನ್ನ ಬರೀ ಒಂದು ಹಳೆ ಕಾಲದ ಯುದ್ಧದ ಕತೆ ಅಂತ ಅಂದ್ಕೋಬೇಡಿ. ಇದು ನಿಜವಾಗ್ಲೂ ನಮ್ಮೆಲ್ಲರ ಬದುಕಲ್ಲಿ ಒಂದಲ್ಲ ಒಂದು ಸಲ ಎದುರಾಗುವಂತ ಒಂದು ದೊಡ್ಡ ಸಂಘರ್ಷ. ಅದೇ ಕರ್ತವ್ಯ ಮತ್ತು ನಮ್ಮ ಭಾವನೆಗಳ ನಡುವಿನ ಗುದ್ದಾಟ. ಹಾಗಾದ್ರೆ ಬನ್ನಿ, ಆ ಮಹಾನ್ ಯೋಧನ ಮನಸ್ಸಿನೊಳಗಿಳಿದು ಏನಾಗ್ತಿದೆ ಅಂತ ನೋಡೋಣ. ಒಬ್ರು ಮಾಡಲೇಬೇಕಾದ ಕೆಲಸದೇ ಅವರಿಗೆ ದೊಡ್ಡ ಅಪರಾಧ ಅಂತ ಅನ್ನಿಸಿದ್ರೆ ಹೇಗಾಗ್ಬೇಡ? ಇಂಥದ್ದೇ ಒಂದು ಪರಿಸ್ಥಿತಿ ಇತಿಹಾಸದ ಅಪ್ರತಿಮ ಯೋಧ ಅರ್ಜುನನಿಗೆ ಎದುರಾಡುತ್ತೆ. ಅದು ಕೂಡ ಅವನ ಜೀವನದ ಅತ್ಯಂತ ನಿರ್ಣಾಯಕ ಘಟ್ಟದಲ್ಲಿ. ತನ್ನ ಕರ್ತವ್ಯ ಪಾಲಿಸ್ಬೇಕಾ ಅಥವಾ ತನ್ನವರ ಮೇಲಿನ ಪ್ರೀತಿ ಉಳಿಸ್ಕೊಳ್ಬೇಕಾ ಅನ್ನೋ ಗೊಂದಲದಲ್ಲಿ ಅವನು ಅಕ್ಷರಶಃ ಸಿಕ್ಕಾಕೊಂಡ್ಬಿಡ್ತಾನೆ. ಆ ದೃಶ್ಯವನ್ನ ಒಮ್ಮೆ ಕಣ್ಮುಂದೆ ತಂದ್ಕೊಳ್ಳಿ. ಕುರುಕ್ಷೇತ್ರ, ಆ ಪವಿತ್ರ ರಣಭೂಮಿಯಲ್ಲಿ ಎರಡು ಮಹಾಸೇನೆಗಳು ಮುಖಾಮುಖಿಯಾಗಿ ನಿಂತಿವೆ. ಆದ್ರೆ ಇದು ಸುಮ್ನೆ ಎರಡು ರಾಜ್ಯಗಳ ನಡುವಿನ ಯುದ್ಧ ಅಲ್ಲ, ಖಂಡಿತ ಅಲ್ಲ. ಇದು ಒಂದೇ ಕುಟುಂಬದ ರಕ್ತ ಸಂಬಂಧಿಗಳ ನಡುವಿನ, ಅಣ್ಣ ತಮ್ಮಂದಿರ ನಡುವಿನ ಅಂತರ್ಯುದ್ಧ. ಈ ಯುದ್ಧದ ಒಂದೊಂದು ನಿರ್ಧಾರ ಇಡೀ ಸಾಮ್ರಾಜ್ಯದ ಹಣೆಬರಹವನ್ನೇ ಬರೆಯಲಿತ್ತು. ಇಲ್ಲಿ ಕೌರವರ ರಾಜ ದುರ್ಯೋಧನ ತನ್ನ ಗುರು ದ್ರೋಣಾಚಾರ್ಯರ ಹತ್ತಿರ ಹೋಗ್ತಾನೆ. ಹೋಗಿ ಎರಡೂ ಕಡೆ ಸೇನೆಯಲ್ಲಿರೋ ಮಹಾರಥಿಗಳ ಬಗ್ಗೆ ಹೇಳ್ತಾನೆ. ಒಂದ್ ಕಡೆ ನೋಡಿ, ಪಿತಾಮಹ ಭೀಷ್ಮ, ಗುರು ದ್ರೋಣ, ಕರ್ಣ ಹೀಗೆ ಅಜೇಯ ಯೋಧರ ದಂಡೇ ಇತ್ತು. ಇನ್ನೊಂದ್ ಕಡೆ ಪಾಂಡವರ ಸೇನೆಯಲ್ಲಿ ಭೀಮ, ಅರ್ಜುನ, ರಾಜ ದ್ರುಪದ ಇಂಥ ಪರಾಕ್ರಮಿಗಳಿದ್ರು. ಅಂದ್ರೆ ಎರಡೂ ಸೇನೆಗಳು ಮಹಾನ್ ಯೋಧರಿಂದ ತುಂಬಿ ತುಳುಕುತ್ತಿದ್ವು. ದುರ್ಯೋಧನನಿಗೆ ಗೆಲುವು ನಮ್ಮದೇ ಅನ್ನೋ ನಂಬಿಕೆ ಗಟ್ಟಿಯಾಗಿತ್ತು. ಆಗ ಯುದ್ಧ ಶುರುವಾಗುವುದಕ್ಕೆ ಸಂಕೇತವಾಗಿ ಶಂಖನಾದಗಳು ಮೊಳಗುತ್ತವೆ. ಮೊದಲು ಕೌರವರ ಸೇನೆಯ ಪಿತಾಮಹ ಭೀಷ್ಮರು ಸಿಂಹಗರ್ಜನೆಯಂತೆ ತಮ್ಮ ಶಂಖವನ್ನ ಊದುತ್ತಾರೆ. ಅದಕ್ಕೆ ಉತ್ತರ ಅನ್ನೋ ಹಾಗೆ ಪಾಂಡವರ ಕಡೆಯಿಂದ ಸ್ವತಃ ಶ್ರೀಕೃಷ್ಣ, ಅರ್ಜುನ ಹೀಗೆ ಎಲ್ಲರೂ ತಮ್ಮ ತಮ್ಮ ದಿವ್ಯ ಶಂಖಗಳನ್ನ ಊದುತ್ತಾರೆ. ಆ ಶಂಖನಾದಗಳ ಒಟ್ಟು ಶಬ್ದ, ಓಹೋ, ಅದು ಆಕಾಶ ಭೂಮಿಯನ್ನೇ ವ್ಯಾಪಿಸಿ ಕೌರವರ ಎದೆಯಲ್ಲಿ ನಡುಕ ಹುಟ್ಟಿಸಿತು ಅಂತಾರೆ. ಇನ್ನು ಯುದ್ಧ ಖಚಿತ, ತಪ್ಪಿದ್ದಲ್ಲ ಅಂತ ಎಲ್ಲರಿಗೂ ಗೊತ್ತಾಗಿ ಹೋಯಿತು. ಎಲ್ಲ ಸಿದ್ಧವಾಗಿದೆ. ಯುದ್ಧ ಶುರುವಾಗೋಕೆ ಕ್ಷಣಗಣನೆ ಆರಂಭ ಆಗಿದೆ. ಇಂಥ ಸಮಯದಲ್ಲಿ ನಮ್ಮ ಕಥೆಯ ನಾಯಕ ಅರ್ಜುನ ಒಂದು ಚಿಕ್ಕ ಕೋರಿಕೆಯನ್ನ ಮುಂದಿಡ್ತಾನೆ. ಅಷ್ಟೇ, ಆ ಒಂದು ಸಣ್ಣ ಕೋರಿಕೆ ಇಡೀ ಮಹಾಭಾರತದ ದಿಕ್ಕನ್ನೇ ಬದಲಾಯಿಸ್ಬಿಡುತ್ತೆ. ಆ ಕ್ಷಣದಿಂದ ನಿಜವಾದ ಯುದ್ಧ ಶುರುವಾಗಿದ್ದು ರಣಭೂಮಿಯಲ್ಲಲ್ಲ, ಬದಲಿಗೆ ಅರ್ಜುನನ ಮನಸ್ಸಿನೊಳಗೆ. ಅರ್ಜುನ ತನ್ನ ಸಾರಥಿ ಅಂದ್ರೆ ಶ್ರೀಕೃಷ್ಣನಿಗೆ ಹೇಳ್ತಾನೆ, ಹೇ ಅಚ್ಯುತ, ದಯವಿಟ್ಟು ನನ್ನ ರಥವನ್ನ ಎರಡೂ ಸೇನೆಗಳ ಮಧ್ಯೆ ತಗೊಂಡೋಗಿ ನಿಲ್ಸು. ಯಾಕೀ ಕೇಳ್ತಾನೆ ಗೊತ್ತಾ? ಯಾಕಂದ್ರೆ ಈ ಯುದ್ಧದಲ್ಲಿ ತನ್ನ ವಿರುದ್ಧ ಯಾರೆಲ್ಲ ನಿಂತಿದ್ದಾರೆ ಅಂತ ಒಂದ್ಸಲ ಕಣ್ಣಾರೆ ನೋಡ್ಬೇಕಿತ್ತು ಅವನ್ಗೆ. ಅಷ್ಟೇ, ಆ ಒಂದು ನೋಟ ಅದೇ ಅವನ ಇಡೀ ಬಿಕ್ಕಟ್ಟಿಗೆ ಮೂಲ ಕಾರಣ ಆಗತ್ತೆ.
ಕೃಷ್ಣ ಅರ್ಜುನ ಹೇಳಿದ ಹಾಗೆ ರಥವನ್ನ ಎರಡೂ ಸೇನೆಗಳ ಮಧ್ಯೆ ನಿಲ್ಲಿಸ್ತಾನೆ. ಆಗ ಅರ್ಜುನನಿಗೆ ಅಲ್ಲಿ ಕಂಡಿದ್ದು ಶತ್ರುಗಳಲ್ಲ. ಅವನ್ ನೋಡಿದ್ದು ಯಾರನ್ನ ಗೊತ್ತಾ? ತನ್ನ ಅಜ್ಜ ಪಿತಾಮಹ ಭೀಷ್ಮರನ್ನ, ತನ್ನ ಗುರು ದ್ರೋಣರನ್ನ, ಚಿಕ್ಕಪ್ಪ ದೊಡ್ಡಪ್ಪಂದಿರನ್ನ, ಅಣ್ಣ ತಮ್ಮಂದಿರನ್ನ. ಅಷ್ಟೇ ಅಲ್ಲ, ತನ್ನ ಮಕ್ಕಳು, ಮೊಮ್ಮಕ್ಕಳು, ಸ್ನೇಹಿತರು ಎಲ್ರೂ ಅಲ್ಲೇ ಇದ್ರು. ಅವನ ಕಣ್ಣು ಮುಂದೆ ನಿಂತಿದ್ದು ಒಂದು ಶತ್ರು ಸೇನೆ ಆಗಿರಲಿಲ್ಲ, ಅದು ಅವನದೇ ಕುಟುಂಬ, ಅವನದೇ ರಕ್ತ ಸಂಬಂಧಿಗಳ ಸಂತೆ. ಆ ದೃಶ್ಯ ನೋಡಿದ ತಕ್ಷಣ ಅರ್ಜುನನ ಸ್ಥಿತಿ ಏನಾಗುತ್ತೆ ಅಂದ್ರೆ, ಅವನು ಕೃಷ್ಣನಿಗೆ ಹೇಳ್ತಾನೆ, ಕೃಷ್ಣ, ಯುದ್ಧಕ್ಕಂತ ನಿಂತಿರೋ ನನ್ನವರನ್ನ ನೋಡಿ ನನ್ನ ಕೈಕಾಲುಗಳು ನಡುಗುತ್ತಿವೆ, ಬಾಯಿ ಒಣಗಿ ಹೋಗ್ತಿದೆ. ಅವನ ಶರೀರದಲ್ಲಿ ನಡುಕ ಶುರುವಾಗುತ್ತೆ. ಜಗದ್ವಿಖ್ಯಾತ ಗಾಂಡೀವ ಬಿಲ್ಲು ಅವನ ಕೈಯಿಂದ ಜಾರಿ ಬೀಳೋ ಹಂತಕ್ಕೆ ಬರುತ್ತೆ. ಅವನನ್ನ ಕರುಣೆ, ದುಃಖ, ವಿಷಾದ ಎಲ್ಲವೂ ಒಟ್ಟಿಗೆ ಆವರಿಸ್ಕೊಂಡ್ಬಿಡುತ್ತೆ. ಈಗ ಶುರುವಾಗುತ್ತೆ ನೋಡಿ ಅರ್ಜುನನ ವಾದ. ತನ್ನ ಈ ಭಾವನಾತ್ಮಕ ಕುಸಿತಕ್ಕೆ ಅವನು ತರ್ಕದ ಬಣ್ಣ ಬಳಿಯೋಕ್ ಶುರು ಮಾಡ್ತಾನೆ. ತಾನು ಯಾಕೆ ಯುದ್ಧ ಮಾಡಬಾರ್ದು, ಯಾಕೆ ಇದು ತಪ್ಪು ಅಂತ ಕೃಷ್ಣನಿಗೆ ಒಂದೊಂದಾಗಿ ಕಾರಣಗಳನ್ನ ಕೊಡೋಕ್ ಶುರು ಮಾಡ್ತಾನೆ. ಅವನ ಪ್ರತಿಯೊಂದು ವಾದದಲ್ಲೂ ಅವನ ಹತಾಶೆ ಎದ್ದು ಕಾಣ್ತಿತ್ತು. ಅರ್ಜುನನ ವಾದಗಳನ್ನ ನಾವು ಮುಖ್ಯವಾಗಿ ನಾಲ್ಕು ಭಾಗಗಳಾಗಿ ವಿಂಗಡಿಸಬಹುದು. ಮೊದಲನೇದು, ಸಹಜವಾಗಿಯೇ ತನ್ನವರ ಮೇಲಿನ ಮಿತಿಮೀರಿದ ಕರುಣೆ. ಎರಡನೆಯದು, ಇವರನ್ನೆಲ್ಲ ಕೊಂದು ಗೆಲ್ಲೋ ರಾಜ್ಯದಲ್ಲಿ ಆ ವಿಜಯದಲ್ಲಿ ಯಾವ ಖುಷಿಯಿದೆ ಹೇಳು ಅನ್ನೋ ಪ್ರಶ್ನೆ. ಮೂರನೇದು, ಇಂಥ ಯುದ್ಧ ಮಾಡಿದ್ರೆ ನನಗೆ ಘೋರ ಪಾಪ ಸುತ್ತಿಕೊಳ್ಳುತ್ತೆ ಅನ್ನೋ ಭಯ. ಇನ್ನು ಕೊನೆಯದಾಗಿ, ಈ ಯುದ್ಧದಿಂದ ನಮ್ಮ ಇಡೀ ಕುಲದ ಸಂಪ್ರದಾಯಗಳೇ ನಾಶಾಗಿ ಹೋಗುತ್ತೆ ಅನ್ನೋ ಆತಂಕ.
ಅವನ ಆ ನಾಲ್ಕನೇ ವಾದ ಇದೆಯಲ್ಲ, ಅದು ತುಂಬನೇ ವಿಸ್ತಾರವಾದದ್ದು. ಅವನ ಪ್ರಕಾರ ಯುದ್ಧದಲ್ಲಿ ಕುಲದ ಹಿರಿಯರೆಲ್ಲ ಸತ್ತು ಹೋದ್ರೆ ಧರ್ಮನಾಶ ಆಗತ್ತೆ, ಅಧರ್ಮ ಹೆಚ್ಚಾಗತ್ತೆ, ಅದರಿಂದ ಕುಟುಂಬದ ಹೆಣ್ಮಕ್ಳು ದಾರಿ ತಪ್ತಾರೆ, ಸಮಾಜದಲ್ಲಿ ಅನೈತಿಕತೆ ಹೆಚ್ಚಾಗತ್ತೆ, ವರ್ಣಸಂಕರ ಉಂಟಾಗತ್ತೆ ಅಂತ ಭಯಪಡ್ತಾನೆ. ಇದರಿಂದ ಬದುಕಿರೋವರಿಗೂ ನರಕ, ಸತ್ತುಹೋದ ನಮ್ಮ ಪೂರ್ವಜರಿಗೂ ಸದ್ಗತಿ ಇಲ್ದ ಹಾಗಾಗತ್ತೆ ಅಂತ ಅವನು ವಾದ ಮಾಡ್ತಾನೆ.
ಅವನ ಹತಾಶೆ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂದ್ರೆ, ಕೊನೆಗೆ ಅವನು ಒಂದು ಮಾತ್ ಹೇಳ್ತಾನೆ. ಕೃಷ್ಣ, ನಾನು ಯುದ್ಧ ಮಾಡಿ ಇವರನ್ನೆಲ್ಲ ಕೊಲ್ಲೋದಕ್ಕಿಂತ ಆ ಧೃತರಾಷ್ಟ್ರನ ಮಕ್ಕಳು ನನ್ನನ್ನು, ಅಂದ್ರೆ ಶಸ್ತ್ರವಿಲ್ಲದ ಪ್ರತಿರೋಧಿಸದ ನನ್ನನ್ನು ಇಲ್ಲೇ ಕೊಂದ್ಹಾಕಿದ್ರೆ ಅದೇ ಒಳ್ಳೇದು. ಅಂದ್ರೆ ಈ ಮಹಾಪಾಪ ಮಾಡೋದಕ್ಕಿಂತ ನನ್ನ ಸಾವೇ ಲೇಸು ಅಂತ ಅವನು ತೀರ್ಮಾನಕ್ಕೆ ಬಂದುಬಿಡ್ತಾನೆ.
ಹೀಗೆ ಹೇಳಿ ಅರ್ಜುನ ತನ್ನ ಶರಣಾಗತಿಯ ಕೊನೆಯ ಹೆಜ್ಜೆಯನ್ನ ಇಡುತ್ತಾನೆ. ಇದು ಅವನ ಸಂಪೂರ್ಣ ಮಾನಸಿಕ ಮತ್ತು ಭಾವನಾತ್ಮಕ ಸೋಲಿನ ಒಂದು ದೈಹಿಕ ಸಂಕೇತವಾಗಿತ್ತು.
ಮಾತು ಮುಗಿಸಿ ಅರ್ಜುನ ತನ್ನ ಬಿಲ್ಲು ಬಾಣಗಳನ್ನ ಕೆಳಗಿಟ್ಟುಬಿಡ್ತಾನೆ. ದುಃಖದಿಂದ ಕುಸಿದು ರಥದ ಮೇಲೆ ಕುಳಿತುಬಿಡ್ತಾನೆ. ಯೋಚನೆ ಮಾಡಿ, ಯುದ್ಧ ಶುರುವಾಗೋಕ್ಕೂ ಮುಂಚೆ, ಒಂದೇ ಒಂದು ಬಾಣ ಹೂಡೋಕ್ಕೂ ಮುಂಚೆ ಜಗತ್ತಿನ ಅಪ್ರತಿಮ ಬಿಲ್ಲುಗಾರ ತನ್ನ ಮನಸ್ಸಿನಲ್ಲೇ ಸೋತ್ಹೋಗಿದ್ದ. ಇದು ಈ ಮೊದಲನೇ ಅಧ್ಯಾಯದ ಅತ್ಯಂತ ಶಕ್ತಿಯುತವಾದ ಅಂತ್ಯ.
ಹಾಗಾದ್ರೆ ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಒಂದೇ ಒಂದು ಬಾಣ ಕೂಡ ಹೂಡದೆ ಒಬ್ಬ ಮಹಾನ್ ಯೋಧ ಹೀಗೆ ಸಂಪೂರ್ಣವಾಗಿ ಸೋತ್ ಕುಳಿತಿದ್ದಾನೆ. ಇಂಥ ಹತಾಶೆಯ ಕೂಪದಿಂದ ಒಬ್ಬ ವೀರನನ್ನ ಮತ್ತೆ ಮೇಲೆತ್ತೋಕೆ ಯಾವ ಜ್ಞಾನಕ್ಕೆ ಸಾಧ್ಯ? ಈ ಪ್ರಶ್ನೆಯಲ್ಲೇ ಮೊದಲನೇ ಅಧ್ಯಾಯ ಮುಗಿಯುತ್ತೆ ಮತ್ತು ಇದೇ ಪ್ರಶ್ನೆಯಿಂದಲೇ ಶ್ರೀಕೃಷ್ಣನ ಜ್ಞಾನಾಮೃತ ಶುರುವಾಗತ್ತೆ. ಇವತ್ತಿನ ಈ ವಿಶ್ಲೇಷಣೆಯನ್ನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಇದೇ ತರಹದ ಮತ್ತಷ್ಟು ಆಳವಾದ ಮತ್ತು ಆಸಕ್ತಿದಾಯಕ ವಿಷಯಗಳನ್ನ ಹೊತ್ತು ನಾವು ಜಗದೋಳ್ ಚಾನೆಲ್ನಲ್ಲಿ ಬೇಗನೆ ವಾಪಸ್ ಬರ್ತೀವಿ.
ಈ ಮೊದಲನೇ ಅಧ್ಯಾಯದ ಬಗ್ಗೆ ತಮ್ಮ ಅನಿಸಿಕೆಯೇನು? ಅದನ್ನ ತಪ್ಪದೆ ಕಾಮೆಂಟ್ಸ್ನಲ್ಲಿ ತಿಳಿಸಿ. ಈ ನಮ್ಮ ಪ್ರಯತ್ನ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಶ್ಲೇಷಣೆಯನ್ನ ಲೈಕ್ ಮಾಡಿ, ತಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಜಗದೋಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.